Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಕಂಟಿನ್ಯೂಷನ್ ವಿಡಿಯೋ ಇದಾಗಿರುತ್ತೆ. ಇವತ್ತಿನ ಸಂಚಿಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಹಾಗೇನೆ ನೀವೇನಾದ್ರೂ ಮೊದಲನೇ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕ್ರಿಶ್ ಬಂದು ರೋಹಿಣಿನ ಅತ್ತೆ ಅಂತ ಮಾತಾಡ್ಸೋದ್ ನೋಡಿ ಮನೋಜ್ ಯಾಕೆ ಈ ತರ ಕರಿತಾ ಇದ್ದಾನೆ ಅಂತ ಕೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಯಾರೋ ಚಪ್ಪಳೆ ಹೊಡಿತಾ ಬರ್ತಾರೆ. ಯಾರಂತ ನೋಡಿದ್ರೆ ಅಲ್ಲಿ ಸೂರ್ಯ ಬಂದಿರ್ತಾನೆ. ನೀನು ನೋಡ್ದಾಗೆಲ್ಲ ನಂಗೆ ಏನೋ ಅನುಮಾನಗಳು ಬರೋದು ಪೌಡ್ರಮ್ಮ, ಇವತ್ತು ಏನೋ ಸಂದೇಶಗಳು ಸಿಗೋ ತರ ಇದೆ ಅಂತ ಸೂರ್ಯ ಹೇಳ್ತಿದ್ದಂಗೆ ರೋಹಿಣಿಗೆ ತುಂಬಾನೇ ಭಯ ಆಗಿ, ಯಾವ ಸಂದೇಶ, ಏನ್ ಹೇಳ್ತಾ ಇದ್ದೀರಾ ನೀವು, ಏನದು ಅಮ್ಮ, ನೀವು ಮಗುನ್ ಕರ್ಕೊಂಡೋಗಿ ಅಂತ ಹೇಳಿದ್ನಲ್ಲ, ಇನ್ನ ಏನ್ ನೋಡ್ತಾ ಇದ್ದೀರಾ, ಕರ್ಕೊಂಡೋಗಿ ಮಗುನ ಅಂತ ರೋಹಿಣಿ ಹೇಳ್ತಾಳೆ. ಸರಿ ನಮ್ಮ ಆಯ್ತು ಅಂತೇಳಿ ರೋಹಿಣಿ ಅಮ್ಮ ಮಗುನ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಯಾರು ಎಲ್ಲೂ ಹೋಗೋ ತರ ಇಲ್ಲ, ಇಲ್ಲೇ ಇರ್ಬೇಕು, ಇರ್ತಾರೆ. ಕ್ರಿಶ್ ಸ್ವಲ್ಪ ಬಾರಪ್ಪ ಇಲ್ಲಿ, ಇಲ್ಲಿ ನೋಡಿಲ್ಲಿ ಕ್ರಿಶ್, ಕೇಳಿಸ್ಕೊ ಸರಿಯಾಗಿ, ಕಲ್ಯಾಣಿ ಯಾರು ರೋಹಿಣಿ ಯಾರು ಅಂತ ಸೂರ್ಯ ಕೇಳ್ತಾನೆ. ರೋಹಿಣಿ ಯಾರು ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ಕಲ್ಯಾಣಿ ಮಾತ್ರ ಇವ್ರೇನೆ ಅಂತ ಕ್ರಿಶ್ ಹೇಳ್ತಾನೆ. ಕ್ರಿಶ್ ನೀನ್ ಸ್ವಲ್ಪ ಸುಮ್ನೆ ಇರು ಅಂತ ರೋಹಿಣಿ ಹೇಳಿದ್ದೆ. ಮನೋಜ್ಗೆ ತುಂಬಾನೇ ಕೋಪ ಬಂದು, ಏಯ್ ಏನೇ ಸುಮ್ನೆ ಇರ್ಬೇಕು, ಏನ್ ಆಗ್ತಾ ಇದೆ ಇಲ್ಲಿ, ಈ ಕಲ್ಯಾಣಿ ಯಾರು, ಯಾವ ಕಲ್ಯಾಣಿನೇ ನೀನು, ಅದೇನಂತ ಇವತ್ತೆಲ್ಲಾ ವಿಷಯ ಗೊತ್ತಾಗ್ಬೇಕು ಅಂತ ಮನೋಜ್ ಕಿರ್ಚಾಡ್ತಾ ಇರೋದ್ನ ನೋಡಿ ಶಾಂತಿ, ರಂಗನಾಥ್ ಹಾಗೇನೆ ಶ್ರುತಿ, ರವಿ ಕೂಡ ಓಡ್ ಬರ್ತಾರೆ. ಏನಯ್ಯ ಅದು ಪಂಚಾಯ್ತಿ, ಅದು ಈ ಟೈಮ್ ನಲ್ಲಿ ಏನಾಗ್ತಿದೆ ಇಲ್ಲಿ ಅಂತ ರಂಗನಾಥ್ ಕೇಳ್ತಾರೆ. ಊರೇ ಮನೆಗ್ ಬಂದ್ರೆ ಜಂಬುಳಿ ಕೆಲ್ಸ ಅಲ್ದೆ ಇನ್ನೇನಾಗುತ್ತೆ, ಏನಮ್ಮ ರೋಹಿಣಿ ಏನಾಗ್ತಾ ಇದೆ ಇಲ್ಲಿ ಅಂತ ಶಾಂತಿ ಕೇಳ್ತಾರೆ. ಸತ್ಯಗಳ ಅನಾವರಣ ಆಗ್ತಾ ಇದೆ, ಎಲ್ರು ಸ್ವಲ್ಪ ಸಾವಧಾನದಿಂದ ಕೇಳ್ಬೇಕು, ಇಲ್ಲೇನೋ ಅವಾಂತರ ಇದೆ, ಅದನ್ನ ಭೇದ್ಸೋದಕ್ಕೆ ಈ ಕೃಷಿ ಇದನ್ನಲ್ಲ ಇವನೇ ಸಾಕು ಅಂತ ಸೂರ್ಯ ಹೇಳ್ತಾ ಇದಂಗೆ ರೋಹಿಣಿ ಅಮ್ಮ ಬಂದು, ಸೂರ್ಯ ಮಗುನ್ ಕೊಡಪ್ಪ, ನಾವೀಗ ಊರ್ಗ್ ಹೊರಡ್ಬೇಕು ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಓಹೋ, ದೊಡ್ಡಮ್ಮನವರು ಸಡನ್ ಸಡನ್ ಆಗಿ ಈ ತರ ತೀರ್ಮಾನ ಮಾಡ್ತಾ ಇದಾರಂದ್ರೆ ಇಲ್ಲೇನೋ ಕುಸಿ ಕೋಪ ಹಸಿ ಸುಳ್ಗಳಿದೆ ಅಂತ ಅರ್ಥ ಅಂತ ಸೂರ್ಯ ಹೇಳ್ತಾನೆ. ಕ್ರಿಶ್, ಕಲ್ಯಾಣಿ ನಿಂಗೆ ಏನಾಗ್ಬೇಕು ಅಂತ ಮೀನಾ ಕೇಳ್ತಾಳೆ. ಅವ್ರು ನಂಗೆ ಅತ್ತೆ ಆಗ್ಬೇಕು ಅಂತ ಕ್ರಿಶ್ ಹೇಳ್ತಾನೆ. ಅತ್ತೆ ಅಂದ್ರೆ ಯಾವ ತರ ಅಂತ ಮೀನಾ ಕೇಳ್ತಾಳೆ. ಅದು ಏನಂದ್ರೆ ಅದು ಅಂತ ಕ್ರಿಶ್ ಏನೋ ಹೇಳಕ್ ಬರ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಅಮ್ಮ ತಡ್ದು, ಅದೆಲ್ಲ ಏನಿಲ್ಲಪ್ಪ, ಇವ್ರ ಅತ್ತೆ ಧ್ವನಿನೂ ಹೀಗೆ ಇದೆ, ಅದಕ್ಕೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗಿದಾನೆ ಅನ್ಸುತ್ತೆ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಹಾಗೆಲ್ಲ ಕನ್ಫ್ಯೂಸ್ ಆಗೋದಕ್ಕೆ ಹೇಗ್ ಸಾಧ್ಯ, ದೊಡ್ಡವರಾಗಿ ನಾವು ಕನ್ಫ್ಯೂಸ್ ಆಗ್ಬೋದು, ಆದ್ರೆ ಮಕ್ಳೆಲ್ಲ ಕನ್ಫ್ಯೂಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಏ ರೋಹಿಣಿ, ಆ ಮಗು ಹೇಳ್ತಾ ಇರೋದು ಸತ್ಯ ಅಂತ ಅನಿಸ್ತಾ ಇದೆ, ನೀನು ರೋಹಿಣಿನ ಇಲ್ಲ ಕಲ್ಯಾಣಿನ, ಅದೇನಿದೆ ಇವತ್ತು ನಿಜ ಗೊತ್ತಾಗ್ಲೇಬೇಕಂತ ಮನೋಜ್ ಹೇಳ್ತಾನೆ. ಕಲ್ಯಾಣಿನೋ ಬಾವಿನೋ ಕೆರೆನೋ ನದಿನೋ ಅದೆಲ್ಲ ಮ್ಯಾಟ್ರ್, ಇವಾಗ ಈ ಮಗುಗೆ ಈ ಪೌಡ್ರಮ್ಮ ಅತ್ತೆ ಹೇಗಾಗ್ತಾಳೆ, ಅಲ್ಲ ಅದು ಯಾವ ರೀತಿ ಸಂಬಂಧ ಅಂತ ಸೂರ್ಯ ಹೇಳ್ತಾನೆ. ಮನೋಜ್ ಕ್ರಿಶ್ ಹತ್ರ ಬಂದು ಆ ಮಗುನ ಎತ್ಕೊಂಡು, ನೋಡ್ ಮಗು, ನಾನ್ ನಿನ್ಗೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ, ನೀನ್ ಕೇಳಿದ್ದೆಲ್ಲಾನು ನಾನ್ ನಿನಗ್ ಕೊಡಿಸ್ತೀನಿ, ಏನಿದೆ ಅಂತ ಸತ್ಯ ಹೇಳು ಅಂತೇಳಿ ಕ್ರಿಶ್ ಕೈ ಹಿಡ್ದು ರೋಹಿಣಿ ಮುಖ ಎಲ್ಲ ಮುಟ್ಸಿ, ನೋಡ್ ಮಗು, ಇವ್ರ್ ನಿನ್ಗೆ ಹೇಗತ್ತೆ, ಯಾವ ತರ ಅತ್ತೆ ಅಂತ ಮನೋಜ್ ಕೇಳ್ತಾನೆ. ನನಗದೆಲ್ಲ ಗೊತ್ತಿಲ್ಲ, ಆದ್ರೆ ನನ್ಗೆ ಬುದ್ಧಿ ಬಂದಾಗಿಂದ ನನ್ನನ್ನ ನೀನು ಅತ್ತೆ ಅಂತಾನೆ ಕರಿಬೇಕು ಅಂತ ಹೇಳಿ ಕಲ್ಯಾಣಿ ಅತ್ತೆನೆ ಹೇಳ್ಕೊಟ್ಟಿದ್ದಾರೆ ನನ್ಗೆ ಅಂತ ಕ್ರಿಶ್ ಹೇಳ್ತಾನೆ. ಅತ್ತೆ ಅಂತ ಕರಿಬೇಕಂದ್ರೆ ಏನ್ ಅರ್ಥ ಇದೆಲ್ಲ ಅಲ್ಲ ಕ್ರಿಶ್, ನೀನು ಮೊದ್ಲು ಅತ್ತೆನ ಏನಂತ ಕರಿತಾ ಇದ್ದೆ ಅಂತ ಸೂರ್ಯ ಕೇಳ್ತಾನೆ. ರೋಹಿಣಿ ತುಂಬಾನೇ ಭಯದಲ್ಲಿ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ನನ್ ಜೀವನನೇ ಹಾಳಾಗೋಯ್ತಂತ ತುಂಬಾನೇ ಭಯದಲ್ಲಿ ನಿಂತಿರ್ತಾಳೆ. ಕ್ರಿಶ್ ಏನು ಮಾತಾಡ್ತಾ ಇರೋದ್ನ ನೋಡಿ, ನೋಡು ಕ್ರಿಶ್, ದೊಡ್ಡಮ್ಮ ಅಂತ ಕರಿತಾ ಇದೀಯಾ ಅಥವಾ ಚಿಕ್ಕಮ್ಮ ಅಂತ ಕರಿತಾ ಇದೀಯಾ ಅಥವಾ ಇನ್ನೇನಾದ್ರೂ ಕರಿತಾ ಇದೀಯಾ ನೆನ್ಪಿಸ್ಕೋ ಅಂತ ಸೂರ್ಯ ಹೇಳ್ತದಂಗೆ ಅಮ್ಮ ಅಂತ ಕರಿತಾ ಇದ್ದೆ ನಾನು ಅಂತ ಕ್ರಿಶ್ ಹೇಳ್ತಾನೆ. ಅದನ್ ಕೇಳಿದ್ದೆ ಮನೆ ಮಂದಿಗೆಲ್ಲ ತುಂಬಾನೇ ಶಾಕ್ ಆಗುತ್ತೆ. ಓಹೋ, ಮ್ಯಾಟ್ರು 350 ಕಿಲೋಮೀಟರ್ ದೂರದಲ್ಲಿದೆ ಅಂತ ನಾನ್ ಅನ್ಕೊಂಡಿದ್ದೆ, ಅದು ಇಲ್ಲೇ ಇದೆಯಲ್ಲ ಅಂತ ಸೂರ್ಯ ಹೇಳ್ತಿದಂಗೆ ಮನೋಜ್ಗೆ ತುಂಬಾನೇ ಕೋಪ ಬಂದು ಮಗುನ ಕೆಳಗಡೆ ಇಡ್ಸಿ ರೋಹಿಣಿ ಹತ್ರ ಬರ್ತಾನೆ. ಏಯ್ ರೋಹಿಣಿ ನೋಡು, ಸತ್ಯ ಹೇಳ್ಬಿಡು ಅಂತ ಮನೋಜ್ ಕೇಳ್ತಿರ್ತಾನೆ. ಶಾಂತಿ ಶಾಕ್ ನಲ್ಲಿದ್ದು, ಏಯ್ ಗುಂಗ್ರಿ, ಏನೇ ಇದೆಲ್ಲ, ಆ ಮಗುನೇನ ಅಮ್ಮ ಅಂತ ಯಾಕೆ ಕರೀತಾ ಇದೆ, ಏನೇ ನಡೀತಾ ಇದೆ ಇಲ್ಲಿ ಅಂತ ಶಾಂತಿ ಕೇಳ್ತಾರೆ. ಅಯ್ಯೋ ಅತ್ತೆ, ಇಲ್ಲ ಅತ್ತೆ, ನನ್ಗೆ ಈ ಮಗು ಯಾರು ಅಂತಾನೆ ಗೊತ್ತಿಲ್ಲ ಅತ್ತೆ. ಏನ್ರಿ ನೀವು ಈ ಮಗು ನನ್ನ ಅಮ್ಮ ಅಂತ ಕರೀತಾ ಇದೆ, ನನ್ಗಿಲ್ಲಿ ಇಷ್ಟೆಲ್ಲ ತೊಂದ್ರೆ ಆಗ್ತಾ ಇದೆ, ನೀವ್ ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ನಿಂತಿದಾರಲ್ಲ, ನಿಮ್ಗೆ ಇದೆಲ್ಲ ಅರ್ಥ ಆಗ್ತಾ ಇಲ್ವಾ ಅಂತ ರೋಹಿಣಿ ಅಮ್ಮನ ಹತ್ರ ಕೇಳ್ತಾರೆ. ಅಯ್ಯೋ ಅದೇ ನಂಗೆ ಗೊತ್ತಾಗ್ತಾ ಇಲ್ಲಮ್ಮ. ಏನಪ್ಪ ಕ್ರಿಶ್, ನಿಂಗೆ ಎಲ್ಲಿ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ, ನೀನ್ ಸ್ವಲ್ಪ ಸುಮ್ನೆ ಇರು, ಏನು ಮಾತಾಡ್ಬೇಡ ಅಂತ ರೋಹಿಣಿ ಅಮ್ಮ ಹೇಳದ್ ಕೇಳಿ ಶಾಂತಿಗೆ ತುಂಬಾನೇ ಡೌಟ್ ಬರುತ್ತೆ. ಹೋಗಿ ಕೃಷ್ಣ ಬಲವಂತವಾಗಿ ಎಳ್ಕೊಂಡ್ ಬಂದು ಹಿಂಸೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಏಯ್, ಯಾಕೆ ಆ ಮಗುಗೆ ಅಷ್ಟು ಹಿಂಸೆ ಕೊಡ್ತಾ ಇದೀಯಾ, ಒಳ್ಳೆ ರಾಕ್ಷಸಿ ತರ ನೋಡ್ತಾ ಇದೆಯಲ್ಲೇ, ಈ ಮಗು ಜೊತೆ ನಿನ್ಗೇನೆ ಕೆಲ್ಸ, ಫಸ್ಟ್ ಬಿಡೆ ಮಗುನ ಅಂತ ರಂಗನಾಥ್ ಹೇಳ್ತಾರೆ. ಏಯ್ ನೀವ್ ಸುಮ್ನೆ ಇರ್ರಿ, ಏಯ್ ಸತ್ಯ ಬೊಗ್ಳೋ ನೀನು, ನೀನ್ ಇವಳನ್ನ ಅಮ್ಮ ಅಂತ ಕರಿತಾ ಇದೀಯಾ, ಬೊಗ್ಳು ನಿನ್ನನ್ನೇ ಕೇಳ್ತಾ ಇರೋದು, ಅಮ್ಮ ಅಂತ ಕರಿತಾ ಇದೀಯಾ ಅಂತ ಶಾಂತಿ ಜೋರ್ ಮಾಡಕ್ ಶುರು ಮಾಡ್ತಾರೆ. ಅತ್ತೆ ದಯವಿಟ್ಟು ಬೇಡ ಅತ್ತೆ, ಆ ಮಗುನ ಚಿತ್ರಹಿಂಸೆ ಮಾಡ್ಬೇಡಿ, ಆ ಮಗುನ ಬಿಟ್ಬಿಡಿ ಅತ್ತೆ ಪ್ಲೀಸ್ ಅತ್ತೆ ಅಂತ ಮೀನಾ ರಿಕ್ವೆಸ್ಟ್ ಮಾಡ್ಕೊಂತಾಳೆ. ಏಯ್ ಪಶು ತರ ಆಡ್ತಾ ಇದೆಯಲ್ಲೇ, ಆ ಮಗುನ ಆ ತರ ಹಿಡ್ಕೊಂಡಿದ್ಯಲ್ಲೇ, ಆ ಮಗು ಕೈ ಮುರಿದೋಗುತ್ತೆ ಕಣೆ, ಪ್ಲೀಸ್ ಬಿಟ್ಬಿಡೆ ಅವನನ್ನ, ಬಿಟ್ಬಿಡೆ ಅವನ್ ಕೈನ ಪ್ಲೀಸ್ ಅಂತ ರಂಗನಾಥ್ ಬೇಡ್ಕೊಂತಾರೆ. ಆದ್ರೆ ಶಾಂತಿ ಮನ್ಸ್ ಮಾತ್ರ ಕರಗಲ್ಲ. ಇಲ್ಲ, ಇವನ್ ಯಾರು, ಇವನ್ಗೇನಾದ್ರೆ ಇಲ್ಲಿರೋರ್ಗೆ ಏನಾಗ್ಬೇಕು? ಏಯ್ ಯಾರೋ ನಿಮ್ಮಮ್ಮ, ಹೇಳೋ ಕರೆಕ್ಟ್ ಆಗಿ, ಯಾರ್ ನಿಮ್ಮಮ್ಮ ಹೇಳೋ, ನಿನ್ನನ್ನೇ ಕೇಳ್ತಾ ಇರೋದು ಹೇಳು, ಇಲ್ಲ ಅಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಶಾಂತಿ ಕೂಗಾಡ್ತಾ ಇರ್ತಾರೆ. ನನ್ಗೆ ಕೈ ತುಂಬಾ ನೋವಾಗ್ತಾ ಇದೆ, ಪ್ಲೀಸ್ ಬಿಟ್ಬಿಡಿ ನನ್ನ, ಪ್ಲೀಸ್ ಬಿಡಿ ಅಂತ ಕ್ರಿಶ್ ಅಳಕ್ ಸ್ಟಾರ್ಟ್ ಮಾಡ್ತಾನೆ. ಮೀನಾ ಓಡ್ ಬಂದು ಅತ್ತೆ ಪ್ಲೀಸ್ ಅತ್ತೆ ಬಿಟ್ಬಿಡಿ ಅತ್ತೆ ಅವನನ್ನ ಅಂತ ಕೇಳ್ಕೊಂತಾ ಇರ್ತಾಳೆ. ಶಾಂತಿ ಜೋರಾಗಿ ಕಿರ್ಚಿದ್ದೆ ಎಲ್ರು ಭಯ ಪಡ್ತಾರೆ. ಬಾಯಿ ಮುಚ್ಕೊಂಡ್ ನಿಂತ್ಕೊಂಡ್ರೆ ಸರಿ, ಹೋಗ್ತಾ ಇರೋ ಅಲ್ಲಿಗೆ, ನಿನ್ನ ಕರ್ದಿದ್ದೀನ ನಾನಿಲ್ಲಿ ಅಂತ ಶಾಂತಿ ಮೀನಾಗೆ ವಾರ್ನಿಂಗ್ ಕೊಡ್ತಾರೆ. ಏಯ್ ಬೊಗ್ಲೋ, ಯಾರೋ ನಿಮ್ಮಮ್ಮ ಹೇಳೋ, ನೀನುನೇ ಕೇಳ್ತಾ ಇರೋದು ಹೇಳು ಅಂತ ಶಾಂತಿ ಹೇಳ್ತಾರೆ. ಕೈಯೆಲ್ಲ ನೋಯ್ತಾ ಐತೆ ನನ್ನನ್ನ ಬಿಡಿ ಪ್ಲೀಸ್, ನಂಗೆ ತುಂಬಾ ಕೈ ನೋಯ್ತಾ ಇದೆ ಅಂತ ಕೃಷ್ಣ ಅಳಕ್ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಅದನ್ನ ರೋಹಿಣಿ ನೋಡಿ ತಡ್ಕೊಳಕಾಗ್ದೆ, ಪ್ಲೀಸ್ ಅತ್ತೆ ಅವನನ್ ಬಿಟ್ಬಿಡಿ ಅತ್ತೆ, ಅವನಿಗೆ ತುಂಬಾ ಕೈ ನೋವಾಗ್ತಾ ಇದೆಯಂತೆ, ಅಷ್ಟೆಲ್ಲ ಅವನ್ಗೆ ನೋಯಿಸ್ಬೇಡಿ ಅತ್ತೆ, ಪ್ಲೀಸ್ ಅತ್ತೆ ಬಿಟ್ಬಿಡಿ ಅತ್ತೆ ಅಂತ ರೋಹಿಣಿ ಕೇಳ್ಕೊಂತಾಳೆ. ಮತ್ತೆ ಮೀನಾ ಪ್ಲೀಸ್ ಅತ್ತೆ ಅರ್ಥ ಮಾಡ್ಕೊಳ್ಳಿ ಅತ್ತೆ, ಅವ್ನ್ಗೆ ಹಿಂಸೆ ಕೊಡ್ಬೇಡಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಯಾರ್ ಮಾತ್ಕು ತಲೆ ಕೆಡ್ಸ್ಕೊಳ್ದೆ ಸತ್ಯ ಹೇಳೋ ತನಕ ನಾನಿವತ್ತು ನಿನ್ನನ್ ಬಿಡಲ್ಲ, ಸತ್ಯ ಹೇಳು, ನೀನ್ ಯಾಕೆ ಅವಳನ್ನ ಅಮ್ಮ ಅಂತ ಕರ್ದೆ, ಎಲ್ ನೋಡಿದ್ಯಾ ಇವಳನ್ನ ಅಂತ ಶಾಂತಿ ಕೇಳ್ತಾರೆ. ಎಲ್ ನೋಡಿದ್ಯಾ ಅಂದ್ರೆ ಮನೆನಲ್ಲಿ, ನಮ್ ಮನೆಗೆ ಇವ್ರು ಬರ್ತಾ ಇದ್ರು, ನನ್ ಜೊತೆನೆ ಇವ್ರು ಇರ್ತಾ ಇದ್ರು ಅಂತ ಕ್ರಿಶ್ ಹೇಳ್ತಾನೆ. ಅಲ್ಲ ಅಮ್ಮ, ಆ ಮಗುನ ಬಿಡಮ್ಮ, ಆ ಮಗುಗೆ ಮೊದ್ಲೇ ಕಣ್ ಕಾಣಿಸ್ತಾ ಇಲ್ಲ, ಅದ್ ಹೇಳ್ತಾ ಇರೋದೆಲ್ಲ ಸತ್ಯ ಅಂತ ಹೇಗ್ ನಂಬ್ತೀಯ ನೀನು, ಯಾಕಮ್ಮ ಆ ಮಗುಗೆ ಈ ತರ ಹಿಂಸೆ ಕೊಡ್ತಾ ಇದೀಯಾ, ಬಿಟ್ಬಿಡಮ್ಮ ಅಂತ ರವಿ ಕೇಳ್ಕೊಂತಾ ಇರ್ತಾನೆ. ಏ ಪಾಪಿಷ್ಟೇ, ಅವ್ನ್ ರಟ್ಟೆ ಮುರ್ದೋಗುತ್ತೆ ಕಣೆ, ಆ ಮಗುನ್ ಬಿಡೆ, ಯಾರ್ ಎಷ್ಟೇ ಹೇಳಿದ್ರು ಯಾಕೆ ಕೇಳ್ತಾ ಇಲ್ಲ ನೀನು? ಯಾರನ್ನೋ ನೋಡಿ ಯಾರನ್ನೋ ಅನ್ಕೋಬಿಟ್ಟಿದೆ ಅನ್ಸುತ್ತೆ ಕಣೆ ಈ ಮಗು, ಬಿಡೆ ಮಗುನ ಅಂತ ರಂಗನಾಥ್ ಕೇಳ್ಕೊಂತಾರೆ. ಅತ್ತೆ ಪ್ಲೀಸ್ ಅತ್ತೆ ಬಿಡಿ ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಅವರು ನಮ್ಮಮ್ಮನೆ, ನಿಮ್ಗೇನಾದ್ರೂ ಬೇಕಿದ್ರೆ, ನಿಮ್ಗೇನಾದ್ರೂ ಡೌಟ್ ಇದ್ರೆ ಅವ್ರ ಫ್ರೆಂಡ್ ಪೂಜಾ ಅಂತ ಇದ್ದಾರೆ, ಅವ್ರನ್ನೋಗಿ ಕೇಳಿ, ಅವರೇ ಎಲ್ಲಾ ನಿಜಾನು ಹೇಳ್ತಾರೆ ಅಂತ ಕ್ರಿಶ್ ಹೇಳ್ತದಂಗೆ ಎಲ್ರಿಗೂ ಕನ್ಫರ್ಮ್ ಆಗುತ್ತೆ ಪೂಜಾ ಹೆಂಗ್ ಇವನು ಗೊತ್ತಿರೋಕ್ ಸಾಧ್ಯ ಅಂತ. ಶಾಂತಿ ಮಗುನ ಎಳ್ದು ಬಿಸಾಕ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏ ಗುಂಗ್ರಿ ಸತ್ಯ ಹೇಳ್ಬಿಡು, ನೀನ್ ಇವತ್ತೇನಾದ್ರೂ ಸತ್ಯ ಹೇಳಲಿಲ್ಲ ಅಂದ್ರೆ ಆ ಮಗುನ ಸಾಯಿಸ್ಬಿಡ್ತೀನಿ ನಾನು ಅಂತ ಶಾಂತಿ ಹೇಳಿದ್ದೆ. ರೋಹಿಣಿಗೆ ತುಂಬಾನೇ ಕೋಪ ಬಂದು ಅತ್ತೆ ಅಂತ ಜೋರಾಗಿ ಕಿರ್ಚಿ ಶಾಂತಿ ಮೇಲೆ ಕೈ ಮಾಡಕ್ ಹೋಗ್ತಾಳೆ. ಅದು ನೋಡಿದ್ದೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ನನ್ ಮಗನ ಕೊಲ್ತೀನಿ ಅಂತ ಹೇಳೋದಕ್ಕೆ ನೀನ್ ಯಾವಳಲೆ? ಕ್ರಿಶ್ ನನ್ ಮಗ, ನಾನ್ ಎತ್ತಿರೋ ಮಗ, ನನ್ನ ಸ್ವಂತ ಮಗ ಅಂತ ರೋಹಿಣಿ ಎಲ್ಲ ಸತ್ಯನೂ ಒಪ್ಕೊಂತಾಳೆ. ಮನೋಜ್ ಹೋಗಿ ರೋಹಿಣಿದು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಬಂದು, ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು, ಹೋಗ್ತಾ ಇರಿಲಿಂದ, ಇನ್ ಒಂದು ಕ್ಷಣ ಕೂಡ ನೀನ್ ಇಲ್ಲಿರೋ ಹಾಗಿಲ್ಲ ಅಂತೇಳಿ ರೋಹಿಣಿ ಮತ್ತೆ ಅವಳ ಬ್ಯಾಗ್ ಎಲ್ಲ ಎತ್ಕೊಂಡು ರೋಹಿಣಿನ ಎಳ್ಕೊಂಡೋಗಿ ಈಚೆ ಬಿಸಾಕ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.